ಅಂಗನವಾಡಿ ಕಾರ್ಯಕರ್ತೆಯರಿಗೆ ಮೊಬೈಲ್ ಮತ್ತು ಕಿಟ್ ವಿತರಿಸಿದ ರಾಜು ಕಾಗೆ. ಇಂದಿನ ಮಕ್ಕಳಿಗೆ ಮೊದಲು ಶಿಕ್ಷಣ ಪ್ರಾರಂಭವಾಗುವುದೇ ಅಂಗನವಾಡಿ ಕೇಂದ್ರಗಳಿಂದ. ಇಲ್ಲಿ ಮಕ್ಕಳಿಗೆ ಶಿಕ್ಷಣದ ಜೊತೆಗೆ ಮೌಲ್ಯವನ್ನ ಕಲಿಸುವ ಕೆಲಸವನ್ನ ಅಂಗನವಾಡಿ ಕಾರ್ಯಕರ್ತೆಯರು ಮಾಡುತ್ತಾರೆ ಎಂದು ಕಾಗವಾಡ ಶಾಸಕ ರಾಜು ಕಾಗೆ ಹೇಳಿದ್ದಾರೆ. ಕಾಗವಾಡ ಪಟ್ಟಣದ ಗಣೇಶವಾಡಿ ರಸ್ತೆಗೆ ಸ್ಥಳಾಂತರವಾಗಿದ್ದ ಸಿಡಿಪಿಒ ಕಚೇರಿಯನ್ನು ಉದ್ಘಾಟನೆ ಮಾಡಿ ಅಂಗನವಾಡಿ ಕಾರ್ಯಕರ್ತೆಯರಿಗೆ ಮೊಬೈಲ್ ಫೋನ್ ಮತ್ತು ಸೀರೆಯನ್ನು ವಿತರಿಸಿ ಮಾತನಾಡಿ, ಅಂಗನವಾಡಿ ಕಾರ್ಯಕರ್ತರಿಗೆ ಸಹಾಯವಾಗುವ ದೃಷ್ಟಿಯಿಂದ ಸರ್ಕಾರ ಅವರಿಗೆ ಮೊಬೈಲ್ ಫೋನ್ ನೀಡಿದ್ದು ಇದರಿಂದ ಕಾರ್ಯಕರ್ತರಿಗೆ ಅನುಕೂಲವಾಗುತ್ತೆ ಎಂದರು. ಈ ಸಂದರ್ಭದಲ್ಲಿ ಅಧಿಕಾರಿಗಳು ಆದ ತಹಶೀಲ್ದಾರ್ ರಾಜೇಶ್ ಬುರ್ಲಿ, ಇಒ ವೀರಣ್ಣವಾಲಿ, ಪಟ್ಟಣ ಪಂಚಾಯಿತಿ ಅಧಿಕಾರಿ ಕೆಕೆ ಗಾವಡೆ, ಸಿಡಿಪಿಒ ಸಂಜೀವ್ ಕುಮಾರ್ ಸದಲಗಿ, ಮುಖಂಡರು ಆದ ಉಮೇಶ್ ಪಾಟೀಲ್, ರಮೇಶ್ ಚೌಗಲ, ಚಿದಾನಂದ ಅವಟಿ, ಸೌರಭ್ ಪಾಟೀಲ್, ವಿದ್ಯಾಧರ ದೊಂಡಾರೆ, ಸಚಿನ್ ಚೌಗರೆ, ರಾಜು ಮದಮೆ, ಕಾಕಾ ಪಾಟೀಲ್ ಸೇರಿ ಹಲವರು ಉಪಸ್ಥಿತರಿದ್ದರು.
ಅವ್ರದ್ದು ಈಗ ನಮ್ಮ ಪೋಷಣ್ ಅಭಿಯಾನ ಕಾರ್ಯಕ್ರಮದಡಿ ಪ್ರತಿಯೊಂದು ಅಂಗನವಾಡಿಗೆ ಎಲ್ಲ ಕಾರ್ಯಚಟುವಟಿಕೆಗಳನ್ನು ಅದರಲ್ಲಿ ಅಪ್ಲೋಡ್ ಮಾಡಬೇಕಾಗಿತ್ತು. ಹೀಗಾಗಿ ಅದು ಸ್ವಲ್ಪ ಮೊಬೈಲ್ಸ್ ಪ್ರಾಬ್ಲಮ್ ಆಗ್ತಾ ಇದ್ವು. ಅದಕ್ಕೆ ಸರ್ಕಾರದಿಂದ ಈಗ ಗ್ಯಾಲಕ್ಸಿ ಎ ಝೀರೋ ಫೈವ್ ಈ ಮೊಬೈಲನ್ನು ಕೊಟ್ಟಿದ್ದಾರೆ. ಇದ್ರದ್ದು ರ್ಯಾಮ್ ಆಮೇಲೆ ಕೆಪಾಸಿಟಿ ಹೆಚ್ಚಿರೋದ್ರಿಂದ, ಇದು ಹೈ ಕ್ವಾಲಿಟಿ ಇರೋದ್ರಿಂದ ಇದ್ರಾಗ ಅವರ ದಿನನಿತ್ಯದ ಕೆಲಸಗಳನ್ನು ಆಮೇಲೆ ನಮ್ಮ ಎಲ್ಲ ಯೋಜನೆಗಳನ್ನು ಇದರಲ್ಲಿ ಅಳವಡಿಸಲಿಕ್ಕೆ ಅನುಕೂಲ ಆಗುತ್ತೆ. ಅದಕ್ಕೆ ಸರ್ಕಾರದಿಂದ ಈಗ ಕೊಟ್ಟಿದ್ದಾರೆ. ಇವತ್ತು ಇವ್ರಿಗೆಲ್ಲರಿಗೂ ನಾವು ಅಂಗನವಾಡಿ ಕಾರ್ಯಕರ್ತರಿಗೆ ಡಿಸ್ಟ್ರಿಬ್ಯೂಟ್ ಮಾಡ್ತಾ ಇದ್ದೀವಿ.
ಇದು ಹಿಂದೆ.
ಇವತ್ತಿನ ದಿವಸ ಕರ್ನಾಟಕ ಸರ್ಕಾರದ ವತಿಯಿಂದ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಯೋಜನೆ ಇಲಾಖೆಯಡಿ ಪ್ರತಿಯೊಂದು ಶಿಶು ಅಭಿವೃದ್ಧಿ ಯೋಜನೆ ಕಚೇರಿಗೆ ಅಂಗನವಾಡಿ ಕಾರ್ಯಕರ್ತರಿಗೆ ಹಾಗೂ ಮೇಲ್ವಿಚಾರಕರಿಗೆ ಮೊಬೈಲ್ಗಳನ್ನು ಸಪ್ಲೈ ಆಗಿದ್ದು ಸರ್ಕಾರದಿಂದ. ಅಂದ ಹಂಗೆ ಮೂರುನೂರ ಹನ್ನೆರಡು ಕಾಗವಾಡ ಮತಕ್ಷೇತ್ರಕ್ಕೆ ಒಟ್ಟ ಮೂರುನೂರ ಹನ್ನೆರಡು ಅಂಗನವಾಡಿ ಕೇಂದ್ರಗಳಿದ್ದು, ಮೂರುನೂರ ಹನ್ನೆರಡು ಅಂಗನವಾಡಿ ಕೇಂದ್ರಗಳ ಕಾರ್ಯಕರ್ತರಿಗೆ ಇವತ್ತಿನ ದಿವಸ ನಾವು ಮೊಬೈಲ್ ಆಮೇಲೆ ಚಾರ್ಜರ್ ಸಂಪೂರ್ಣ ಕಿಟ್ಟನ್ನು ಇವತ್ತು ವಿತರಣೆ ಮಾಡ್ತಾ ಇದ್ದೀವಿ. ಅದೇ ರೀತಿ ಪ್ರತಿಯೊಂದು ಅಂಗನವಾಡಿ ಕೇಂದ್ರಗಳಿಗೆ ಮೆಡಿಸಿನ್ ಕಿಟ್ ಕೂಡ ಸರ್ಕಾರದಿಂದ ಸಪ್ಲೈ ಆಗಿದ್ದು, ಅದನ್ನು ಸುಧಾ ಪ್ರತಿಯೊಂದು ಕೇಂದ್ರಗಳಿಗೆ ಕೊಡ್ತಾ ಇದ್ದೀವಿ. ಆಮೇಲೆ ಪ್ರತಿಯೊಂದು ವರ್ಕರ್ಗೆ ಆಮೇಲೆ ಹೆಲ್ಪರ್ಗೆ ಎರಡೆರಡು ಸಾರಿ ಯೂನಿಫಾರ್ಮ್ ಅವು ಸರ್ಕಾರದಿಂದ ಸಪ್ಲೈ ಆಗಿದಾವೆ. ಅವನ್ನು ಇವತ್ತು ನಾವು ಎಲ್ಲ ಕಾರ್ಯಕರ್ತರಿಗೆ ಕೊಡೋ ಮುಖಾಂತರ ಸರ್ಕಾರದ ಯೋಜನೆಗಳು ಏನಿದ್ವಲ್ಲ ಅವನ್ನ ಸಮರ್ಪಕವಾಗಿ ಕೊಡೋ ನಿಟ್ಟಿನಲ್ಲಿ ನಾವು ಈ ಒಂದು ಇವತ್ತಿನ ದಿವಸ ಸಭೆ ಕರೆದು ಇವನ್ನೆಲ್ಲಾನು ಎಲ್ಲ ಕಾರ್ಯಕರ್ತರಿಗೆ ವಿತರಿಸ್ತಾ ಇದ್ದೀವಿ.
Audio Jungle. Audio Jungle.